ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ, ವಾರ್ಡ್ ನಂಬರ್-50, ಚಿಕ್ಕ ಬಾಣಸವಾಡಿ ಶ್ರೀನಿವಾಸಪ್ಪ ಲೇಔಟ್, 172/2, 4ನೇ ಮುಖ್ಯ ರಸ್ತೆ, 4ನೇ E ಕ್ರಾಸ್, ಬೆಂಗಳೂರು 560043. ಸುಮಾರು 70 ವರ್ಷಗಳಿಂದ ವಾಸವಾಗಿದ್ದೇವೆ. ಏಕಾಏಕಿ the Bengaluru City Co Operative Bank Limited, Chamarajpet, Bengaluru ಇವರು ಬಳಿ ನಾವು 20 ವರ್ಷದ ಹಿಂದೆ 8 ಲಕ್ಷ ಬ್ಯಾಂಕ್ ಮುಖಾಂತರವಾಗಿ ಸಾಲ ಪಡೆದಿದ್ದೆವು. ಆದರೆ ನಾವು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡದ ಕಾರಣ ಏಕಾಏಕಿ ಬಂದು ಯಾವುದೇ ನೋಟಿಸ್ ಅನ್ನು ಜಾರಿ ಮಾಡದೆ ಮನೆಯನ್ನು ಬೇರೆಯವರಿಗೆ ಮಾರಾಟ ಮಾಡಿರುವ ಬ್ಯಾಂಕ್ ಅಧಿಕಾರಿಗಳು ಕೂಡಲೇ ನಮ್ಮ ನಿವೇಶನವನ್ನು ನಮಗೆ ನೀಡಬೇಕು. ಇಲ್ಲವಾದರೆ ನಾವು ಕುಟುಂಬ ಸಮೇತ ಬಂದು ಬೆಂಗಳೂರು ಸಿಟಿ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಚಾಮರಾಜಪೇಟೆ ಬ್ಯಾಂಕ್ ಮುಂದೆ ಬಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ. ನಮ್ಮ ಸಾವಿಗೆ ಬ್ಯಾಂಕ್ ಅಧಿಕಾರಿಗಳೇ ಕಾರಣ.
ಏನು ಸಮಸ್ಯೆ ಆಗಿದೆ? ದೇವಸ್ಥಾನ ಬಾಗ್ಲಾಕಿದ್ದಾರೆ.
ನಮ್ಮದು ದೇವಸ್ಥಾನ 50 ವರ್ಷ ಆಯಿತು ನಾವು ತಕೊಂಡು. ಅವ್ರ ಲೋನು ನಮಗೆ ಸ್ವಲ್ಪ ಲೋನ್ ಕೊಟ್ಬಿಟ್ಟು ಬೇರೆ 58 ಲಕ್ಷ ಬಡ್ಡಿ ಹಾಕಿಬಿಟ್ಟು, ಬಡ್ಡಿ ಕಟ್ಟಿದ್ರೇನೆ ನಿಮ್ಗೆ ಮನೆ ಕೊಡೋದು ಅಂತ ಬಂದು ಬ್ಯಾಂಕ್ ಅವ್ರು ಬಂದು ಬೀಗ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನನ್ನ ಹೊರಗಡೆ ತಳ್ಳಿಬಿಟ್ಟು ನಾನು ಒಂಟಿದ್ದೀನಿ. ನಮ್ಮ ಯಜಮಾನ್ರು ಸತ್ತೋದ್ರು, ನನ್ನ ಮಕ್ಕಳು ಸತ್ತೋದ್ರು, ಯಾರೂ ಇಲ್ಲ ನನಗೆ. ಇರೋದು ನಾನು ಒಂಟಿದ.
ಎಷ್ಟು ವರ್ಷ ಆಯ್ತಮ್ಮ ಇದು?
ಇದು ದೇವಸ್ಥಾನ 25, ಅದು ಒಂದು 35 ವರ್ಷ ಆಯ್ತು ಕಟ್ಟಿ. ಎರಡು ದೇವಸ್ಥಾನ ಒಳಗಡೆನೆ ಇಕ್ಕೊಂಡು ಆ ಮನೆಯಲ್ಲಿ ನಾನು ಬಿದ್ಕೊಂಡಿದ್ದೆ, ಪೂಜೆ ಮಾಡ್ಕೊಂಡು. ನನ್ನ ಹೊರಗಡೆ ತಳ್ಳಿಬಿಟ್ಟು ಎಲ್ಲನ ಬೀಗ ಹಾಕೊಂಡು ಹೋಗಿದ್ದಾರೆ.
ಎಷ್ಟು ದಿವಸ ಆಯ್ತು ಇದೆಲ್ಲ ಆಗಿ?
3 ತಿಂಗಳಾಯ್ತು ಇವಾಗ ನಡೀತಾ ಐತ. ಹುಡುಗ ತಕೊಂಡಿರೋ ಹುಡುಗ ಬಂದು ನಿನ್ನ ಇರೋದೆಲ್ಲ ಎತ್ತಿ ಬಿಚ್ಚಾಕ್ಬಿಟ್ನು ಹೊರಗಡೆ.
ಅವ್ರು ಯಾರಮ್ಮ ತಗೊಂಡಿರೋದು?
ದೇವ್ರನ್ನ ಹೊಡಿತೀನಿ ಅಂತ ಹೇಳ್ತಾರೆ ಅವರು.
ಇವಾಗ
ಅವ್ರು ತಗೊಂಡು ನಾನು ಬ್ಯಾಂಕ್ ಅವ್ರ ಹತ್ರ ನಾನು ಇಸ್ಕೊಂಡಿದ್ದೀನಿ ಅಂತಾರೆ. 47 ಲಕ್ಷಕ್ಕೆ ನನ್ಗೆ ಮಾರಿದಾರನು.
ಇವಾಗ ಏನು ಮಾಡಬೇಕು ಅಂತ ಇದ್ದೀರಾ? ಬ್ಯಾಂಕ್ ಅವ್ರು ಲೋನ್ ಸೆಟ್ಲ್ಮೆಂಟ್ ಮಾಡ್ತೀರಾ, ಏನು ಮಾಡ್ತೀರಾ?
ನನಗೆ ಬಿಟ್ಟು ಕೊಡ್ಬೇಕು. ನನ್ಗೆ ಯಾರಿಲ್ಲ, ನಾನು ಅನಾದಿ, ನಾನು ಒಬ್ಳೇ ಇದ್ದೀನಿ ಇಲ್ಲಿ. ನಾನು ಸಾಯ ಗಂಟ ಇದರಲ್ಲಿ ಇರಬೇಕು, ನಾ ಇದರಲ್ಲಿ ನಾನು ಸಾಯ್ಬೇಕು, ನನ್ನ ಮನೆಯಲ್ಲಿ ನಾನು ಸಾಯ್ಬೇಕು, ನನ್ನ ಗಂಡನ ಮನೆ ಇದು.
ಮೇಡಮ್, ಇವಾಗ ನೋಟಿಸ್ ಸಹ ಇಲ್ಲಿ ಜಾರಿ ಮಾಡಿದ್ದಾರೆ. ಆ ದೇವಸ್ಥಾನದಲ್ಲಿ ಅಂಟಿಸೋಗಿದ್ದಾರೆ ಬ್ಯಾಂಕ್ ಅವರು, ಇದು ನಮ್ಮ ಸೊತ್ತು ಅಂತ ಮಾಡೋಗಿದ್ದಾರೆ. ನಿಮ್ಮ ಲೋನ್ಗೆ ಇವಾಗ ಏನು ತೀರಿಸ್ತೀರಾ, ಏನು ಮಾಡ್ತೀರಾ?
ನನ್ನ ಕೈಯಲ್ಲಿ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ನಾನು ಕಟ್ಕೊಂಡು ಬರ್ತೀನಿ, ಬಿಡಿಸ್ಕೊಡಪ್ಪ ನಮ್ಗೆ ದಯವಿಟ್ಟು. ಅವ್ರು ಹೇಳ್ತಾರೆ 58 ಲಕ್ಷ ನಾನು ಎಲ್ಲಿದ್ದು ಕಟ್ಟೋದಪ್ಪ? ನಾನು 8 ಲಕ್ಷ ಕಟ್ಬಿಟ್ಟೆ ನಾನು.
ನೀವು ಲೋನ್ ತಗೊಂಡಿದ್ದೆಷ್ಟು,
ಬೇರೆ ಬಡ್ಡಿಗೆ ಮಾತ್ರ ಇವಾಗ ಮನೆ ಹಿಡ್ಕೊಂಡಿರೋದು ಅವರು.
ಎಷ್ಟು ವರ್ಷ ಆಯ್ತು ಲೋನ್ ತಗೊಂಡು?
17 ವರ್ಷ ಆಯ್ತಮ್ಮ.
ಎಷ್ಟು ಕಟ್ಟಿದ್ದೀರಾ ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ?
ನಾನು ಪೂರ್ತಿ ಕಟ್ಟಿದ್ದೀನಿ, ನನ್ಗೆ ನಂಬಿಕೆ ಇದೆ, ನಾನು ಕಟ್ಟಿದ್ದೀನಿ. ಬಡ್ಡಿ ಕಟ್ಟಿಲ್ಲ ನಾನು. ಆ ಬಡ್ಡಿಗೆ ಬಡ್ಡಿ ಹಾಕಿ ಈ ತರ ಮಾಡ್ತಾ ಇದ್ದಾರೆ. ಇವಾಗ 58 ಲಕ್ಷ ಹೇಳಿ ಮತ್ತೆ ಮೊನ್ನೆ ಏನಂತಾರ 60 ಲಕ್ಷ ಆಗಿ ಹೋಯ್ತು ನಿಮ್ದು ಅಂತಾರೆ. ಬೇರೆ ಬಡ್ಡಿ 8 ಲಕ್ಷ.
ನೀವು ಲೋನ್ ತಗೊಂಡಿದ್ದೆಷ್ಟು? 8 ಲಕ್ಷ.
ನಿಮ್ಮ ಹತ್ರ ಕಟ್ಟಿರೋದಕ್ಕೆ ಪುರಾವೆ ಇದೆಯಾ?
ಸ್ವಲ್ಪ ಇತ್ತು, ಎಲ್ಲ ಲಾಯರ್ ಹತ್ರ ಕೊಟ್ಬಿಟ್ಟೆ ನಾನು ರೆಸಿಪ್ಟ್ ಎಲ್ಲ.
ಓಕೆ
ಸರ್, ಇಲ್ಲಿ ಅವರು ಬಂದು ಸುಮಾರು ಮೂಲ 50-60 ವರ್ಷಗಳಿಂದ ಅವರು ಜೀವನ ಮಾಡ್ತಾ ಇದ್ದಾರೆ. ಅವರು ಅಜ್ಜಿ ಒಬ್ರು ಇದ್ದಾರೆ, ಅವರು ಯಜಮಾನರು ಇದು ಪೂಜೆ ಮಾಡ್ತಾಯಿದ್ರು. ಸುಮಾರು ಒಂದು 40 ವರ್ಷಗಳಿಂದ ಅವರು ಪೂಜೆ ಮಾಡ್ತಾಯಿದ್ರು. ಅವರು ಆಕಸ್ಮಿಕವಾಗಿ ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡ್ಮೇಲೆ ಅವ್ರಿಗೆ ಮಕ್ಕಳಿದ್ರು ಒಬ್ಬ, ಅವರು ಪೂಜೆ ಮಾಡ್ತಾಯಿದ್ರು, ಅವರೂ ತೀರ್ಕೊಂಡ್ರು. ಇವಾಗ ಆ ಅಜ್ಜಿಗೆ ಇಬ್ಬರು ಮಕ್ಕಳಿದ್ರು, ಅವರು ತೀರ್ಕೊಂಡಿದ್ದಾರೆ. ಆ ಅಜ್ಜಿಗೆ ಅನಾಥೆ, ಯಾರೂ ಇಲ್ಲ ಅವ್ರಿಗೆ, ಹಿಂದೆ ಮುಂದೆ ಯಾರೂ ಇಲ್ಲ. ಅಂಥವ್ರ ಮೇಲೆ ಈಗ 40, 50, 60 ಲಕ್ಷ ತಂದ್ಕೊಡಿ ಅಂದರೆ 1 ರೂಪಾಯಿ ವರಮಾನ ಇಲ್ಲ. ಅವ್ರಿಗೆ 60 ಲಕ್ಷ ಎಲ್ಲಿಂದ ತಂದು ಕೊಡ್ತಾರೆ? ಅವ್ರು ಬ್ಯಾಂಕ್ ಸಾಲ ಮಾಡಿರೋದು ಬೇರೆ 8 ಲಕ್ಷ, ಅವ್ರಿಗೂ ಒಂದು ಸುಮಾರು ಒಂದು 3-4 ಲಕ್ಷ ಕಟ್ಟಿದ್ದಾರೆ. ಅವರು 3-4 ಲಕ್ಷ ಕಟ್ಟಿದ್ರೆ ಅವರು ಬ್ಯಾಂಕಿಗೆ ಹೋದರೆ ಬ್ಯಾಂಕಲ್ಲಿ ಅವ್ರಿಗೆ ಸರಿ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವ್ರ ಬಡ್ಡಿಗೆ ಎಷ್ಟು ಕಟ್ಟಿದ್ದಾರೆ ಆ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಯಾವುದೇ ಥರನೂ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವರು ಆ ಅಜ್ಜಿ ಬಂದ್ಬಿಟ್ಟು ಇನ್ನೋಸೆಂಟು, ಅಕ್ಷರ ಜ್ಞಾನ ಇಲ್ಲ ಅಂತ ವ್ಯಕ್ತಿಗಳವರು. ದೇವಸ್ಥಾನ ಪೂಜೆ ಮಾಡ್ಕೊಂಡಿದ್ದಾರೆ. ಇವ್ರು ಏನು ಮಾಡಿದ್ದಾರೆ ಅಂದರೆ ದೇವಸ್ಥಾನ ಬೀಗ ಹಾಕಿದ್ದಾರೆ.
ಮಧ್ಯವರ್ತಿಗಳಿಲ್ಲ ಸರ್, ಬ್ಯಾಂಕ್ ಅವರು. ನಾನು ಬಂದು ವಿಚಾರಣೆ ಮಾಡುವಾಗ ಎಲ್ಲ ಇಲ್ಲಿ ನಮ್ಮ ಊರವರೆಲ್ಲ ಸೇರಿ ವಿಚಾರಣೆ ಮಾಡುವಾಗ ಈ ಸ್ಟೇಟ್ಮೆಂಟನ್ನು ಏನಂದರೆ, ಬ್ಯಾಂಕ್ ಅವರು ತಗೊಂಡಿರೋದು 8 ಲಕ್ಷ, ಕಟ್ಟಿರೋದು 11 ಲಕ್ಷ ಕಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಇದೆ, ಎಲ್ಲ ಆಗಿದೆ. ಅಷ್ಟು ಬೇಗ ಇವರು ತಗೊಂಡಿರೋ ರಾಜು ಅಂತ ತಗೊಂಡಿರೋರು ಹಾರ್ಟ್ ಅಟ್ಯಾಕಲ್ಲಿ ತೀರ್ಕೊಂಡ್ರು. ನೆಕ್ಸ್ಟ್ ಅವ್ರ ಮಗ ಆಕ್ಸಿಡೆಂಟಲ್ಲಿ ತೀರ್ಕೊಂಡ. ಆ ಅಮ್ಮಕ್ಕೆ ಯಾರಿಲ್ಲ. ಈ ಅಮ್ಮ ಹತ್ರ ಬರೋದು ಬ್ಯಾಂಕ್ ಅವರು ಏನು ಹೇಳೋದಿಲ್ಲ, ಓದೋಕ್ಕೆ ಬರೋದಿಲ್ಲ ಅವ್ರಿಗೂ. ಅವ್ರ ಹತ್ರ ಸೈನ್ ತಗೊಳ್ಳೋದು, ಅವರು ಇಷ್ಟ ಬಂಗೆ ಮಾಡಿಕೊಂಡು ಕೋರ್ಟಿಂದ ಆರ್ಡ್ರ್, ಇಂಜೆಕ್ಷನ್ ಆರ್ಡ್ರ್ ತಗೊಂಡು ಬಂದು ತಿರ್ಗಾ ಒಂದು ಪ್ರಾಪರ್ಟಿ ವ್ಯಾಲ್ಯೂಯೇಷನ್ 1.5 ಕೋಟಿ ಇರುವಾಗ 49 ಲಕ್ಷಕ್ಕೆ ಒಬ್ರಿಗೆ ಸೇಲ್ ಮಾಡಿಬಿಟ್ಟು ಅರೇಂಜ್ ಮಾಡಿಬಿಟ್ಟೆ ಅಂತ ಬಂದು ಸಾಮಾನೆಲ್ಲ ಏಕೆ ಆಚೆ ಹಾಕ್ಬಿಟ್ಟು ಬೀದಿಗೆ ಬಿಟ್ಟವ್ರೆ. ಇದನ್ನು ಇವ್ರು ಕಟ್ಟೋಕ್ಕೆ ನಾವು ಊರವರೆಲ್ಲ ರೆಡಿ ಇದ್ದೀವಿ. ಎಲ್ಲ ಹಿಂದೂ ನಮ್ಮ ಊರವರು, ಚಿಕ್ಕಬಾನ್ಸಡಿ ಊರವ್ರು, ದೊಡ್ಡವರು ಚಿಕ್ಕವ್ರಿಗೆಲ್ಲ ಹೇಳಿದ್ದೀನಿ, ನಮ್ಮ ಶಾಸಕರ ಕಚೇರಿಯಲ್ಲಿ ಹೇಳಿದ್ದೀನಿ, ಈ ಥರ ಆಗಿದೆ ಸರ್ ಅಂತ. ಎಲ್ಲ ದುಡ್ಡು ಹಾಕಿ ಆ ಬ್ಯಾಂಕ್ ಕಟ್ಟೋಕ್ಕೆ ರೆಡಿ ಇದ್ದೀವಿ. ನಮ್ಗೆ ಅವಕಾಶ ಬೇಕಾಗಿದೆ. ಅರ್ಧ ಅಮೌಂಟ್ ಕಟ್ಟಿ, 3 ಇನ್ಸ್ಟಾಲ್ಮೆಂಟು ಇಲ್ಲ 4 ಇನ್ಸ್ಟಾಲ್ಮೆಂಟು ಕಟ್ಟಿ ನಾವು ಈ ದೇವ್ರನ್ನ ಕಾಪಾಡಬೇಕು. ಮೊನ್ನೆ ಚಪ್ಪಲಿ ಹಾಕ್ಕೊಂಡೇ ಬರ್ತಾರೆ ಒಳಗೆ, ಕಾಳಿಯಮ್ಮನ ದೇವಸ್ಥಾನ ದೇವ್ರನ್ನ ಆಚೆ ಹಾಕ್ತೀನಿ, ರೋಡಲ್ಲೇ ಹಾಕ್ತೀನಿ ಅಂತ ಬ್ಯಾಂಕ್ ಅವ್ರು ಏನು ಹೇಳ್ತಾರೆ, ನಾನು ಕೋರ್ಟಿಂದ ಆರ್ಡರ್ ತಗೊಂಡು ಬಂದು ದೇವ್ರನ್ನ ರೋಡಲ್ಲಿ ಬಿಸಾಕ್ತೀನಿ ಅಂತ ಹೇಳ್ತಾರೆ. ಯಾವ ರೀತಿಯಲ್ಲಿ ನ್ಯಾಯ ಇದು?
ಸರ್, ಇದ್ರ ಬಗ್ಗೆ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಕೊಡಕ್ಕೆ ಹೋಗಿದ್ರಾ?
ನಾನು ಹೋದೆ ಬಾನ್ಸೋಡಿ ಇನ್ಸ್ಪೆಕ್ಟರ್ ಏನು ಹೇಳ್ಬಿಟ್ರು, ಲೀಗಲ್ ಆಗಿ ಅವ್ರು ಕೋರ್ಟಲ್ಲಿ ತಗೊಂಡು ಬಂದಿದ್ದಾರಪ್ಪ, ನಾವು ಅದರಲ್ಲಿ ಏನು ಮಾಡೋಕ್ಕಾಗೋದಿಲ್ಲ, ನೀವು ಹೆಂಗ ಏನಾದರೂ ಇದ್ದರೆ ಕೋರ್ಟ್ಗೆ ಹೋಗಿ ಬ್ಯಾಂಕವರು ರಿಕ್ವೆಸ್ಟ್ ಮಾಡಿಕೊಂಡು ನೀವು ಅದೇನಾದರೂ ಆರ್ಡರ್ ತನ್ನಿ, ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳವ್ರೆ ಸಾಹೇಬರು.
ಆಗ್ತಿಲ್ಲ.
ನಾವು ಅವ್ರ ತಿರ್ಗಾ ಹೋಗಿ ACP ಸಾಹೇಬ್ರು ಕೇಳಿದೆ. ACP ಸಾಹೇಬ್ನ ಆಯ್ತಪ್ಪ, ಬುಧವಾರ ತನಕ ಅವ್ನ ಹುಡುಗರಿಗೆ ನಾನು ಹೇಳ್ತೀನಿ, ನಿಮ್ಮ ಕಡೆಯಿಂದ ಏನೋ ಬ್ಯಾಂಕ್ ಅವ್ರ ಹತ್ರ ಮಾತಾಡ್ತೀರಾ ಇಲ್ಲ ಅವನ ಹತ್ರ ಮಾತಾಡ್ತೀರಾ ಏನೋ ಮಾತಾಡಿ ನಿಮ್ಮಲ್ಲಿ ಅಮಿಕಬಲ್ ಆಗಿ ಬನ್ನಿ, ನಾವು ಸಪೋರ್ಟ್ ಯಾವ ಕಾನೂನು ರೀತಿ ಸಪೋರ್ಟ್ ಆಗಿದ್ದೀವಿ ಅಂತ ನಮಗೂ ಮಾತು ಕೊಟ್ಟವ್ರೆ. ಈಗ ನಮ್ಮ ಎಲ್ಲರೂ ಕೇಳ್ಕೊಳ್ಳೋದೇನೆಂದರೆ, ಬ್ಯಾಂಕ್ ಅವರು ಇದು ಭಾಳ ಅನ್ಯಾಯ ಮಾಡವ್ರೆ, ರೋಡಿಗೆ ಬಿಟ್ಟವ್ರೆ, ಅವ್ರಿಗೆ ಯಾರು ಇಲ್ಲ.
ಭಿಕ್ಷೆ ಬೇಡ್ಕೊಂಡು ಎಲ್ಲರ ಹತ್ರನೂ ಹೋಗಿ ಮನೆ ಮನೆ ಬಗ್ಗೆ ಸ್ವಲ್ಪ ದುಡ್ಡು ಕೊಡಮ್ಮ, ಈ ಕಾಳಿಯಮ್ಮ ದೇವಸ್ಥಾನ 40 ವರ್ಷ ಅಂತ ಇದೆ, ಕಾಟೇರಿಯಮ್ಮ ದೇವಸ್ಥಾನ ಇದೆ, ಈ ನೋಡೋರು ಎಲ್ಲ ಸ್ವಲ್ಪ ಮುಂದೆ ಬಂದು ಈ ಅಮ್ಮಕ್ಕೆ ಹೆಲ್ಪ್ ಮಾಡಿ.
ಅಲ್ಲ, ಅವ್ರು 8 ಲಕ್ಷ ರೂಪಾಯಿ ಇದು ಲೋನ್ ಇಸ್ಕೊಂಡಿರೋದು ಅದೇನು ನಿಜವಾದ ಕಥೆನೇ. ನಾನು ಬ್ಯಾಂಕ್ಗೆ ಹೋಗಿದ್ದೆ, ಎಲ್ಲಿ ಸಿಟಿ ಮಾರ್ಕೆಟಲ್ಲಿ ಕಾರ್ಪೊರೇಟಿವ್ ಬ್ಯಾಂಕ್ ಹೋಗಿ ಎಲ್ಲ ಮಾತಾಡ್ಕೊಂಡು ಬಂದೆ. ಈ ತರ ಇಷ್ಟ ಆಗಿದೆ, ಪ್ರಿನ್ಸಿಪಲ್ ಎಲ್ಲ ಕಟ್ಟಿದ್ದಾರೆ ಅವರು, ಆದ್ರೆ ಬಡ್ಡಿ ಕಟ್ಟಬೇಕು, ಇನ್ನ ಬಡ್ಡಿ ಕಟ್ಟಬೇಕು ಅಂದ್ರೆ ಎಷ್ಟು ಬಡ್ಡಿ ಆಗಲ್ಲ ಸರ್. ಯಾಕಂದ್ರೆ ಅವ್ರಿಗೆ ಯಾವ ಇದು ಇಲ್ಲ, ಅವ್ರಿಗೆ ಯಾವ ಸೋರ್ಸು ಇಲ್ಲ, ಇನ್ಕಮ್ ಸೋರ್ಸ್ ಇಲ್ಲ, ಅವ್ರು ಕಟ್ಟಬೇಕಂತೆ. ಆದ್ರೆ ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಬಂದು ಏಕೆ ಯಾಕೆ ಬಂದು ಬ್ಯಾಂಕ್ ಅವ್ರು ಬಂದ್ಬಿಟ್ಟು ಆ ಅಮ್ಮನ ಹತ್ರ ಸೈನ್ ಇಸ್ಕೊಂಡು, ಅವ್ರು ಬಂದು ಅನ್ಎಜುಕೇಟೆಡ್, ಅವ್ರು ಎಜುಕೇಟೆಡ್ ಅಲ್ಲ, ಅವ್ರನ್ನ ಬಂದ್ಬಿಟ್ಟು ಈ ತರ ಮಾತಾಡಿ ನೀನ್ ಸೈನ್ ಹಾಕಮ್ಮ ಅಂತ ಸೈನ್ ಹಾಕ್ಬಿಟ್ಟು ನಾನು ನಿನ್ಗೆ ಯಾವ ದ್ರೋಹ ಮಾಡಲ್ಲ, ಇದು ಮಾಡಲ್ಲ, ಅದು ಮಾಡಲ್ಲ ಅಂತ ಇವ್ರನ್ನ ಬಂದ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಇಂಥ ಮೋಸ ಮಾಡಿದ್ದಾರೆ. ಬ್ಯಾಂಕ್ ಅವರು ಮಾಡಿದ್ದಾರೆ, ಈಸ್ಕೊಂಡಿರು ಮಾಡಿದ್ದಾರೆ. ಅವ್ರು ಯಾರು ಥರ್ಡ್ ಪಾರ್ಟಿ ಯಾರು ಒಬ್ರು ಬಂದವರೆ ಏಕೆ ಏಕೆ ಒಳಗಡೆ ದೇವಸ್ಥಾನ ನುಗ್ಗಿ ಚಪ್ಪಲಿ ಹಾಕೊಂಡು ಹೋಗ್ಬಿಟ್ಟು ನಾನು ದೇವಸ್ಥಾನ ಓಡಿಸ್ತೀನಿ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ನನ್ನ ಹತ್ರ ಲೀಗಲ್ ಪ್ರೊಸೀಜರ್ ಎಲ್ಲನೂ ಇದೆ.
ಇದು ಏಕಾಏಕಿ ಯಾರ ರಾಜಕಾರಣಿಗಳ ಕುಮ್ಮಕ್ಕಿದೆಯಾ, ಇಲ್ಲ ಏನಾದರೂ ಇಲ್ಲ ಕೈವಾಡ ರಿಯಲ್ ಎಸ್ಟೇಟ್ ಅದು ಇದೆಯಾ?
ಏನಿಲ್ಲ ಸರ್, ಅದೆಲ್ಲ ಏನಿಲ್ಲ.
ಏನಿಲ್ಲ.
ನಾವೇನಾದ್ರೂ ಒಂದೇ ಒಂದು ಕೇಳ್ಕೊಡೋದು, ನಾವು ಚಿಕ್ಕ ಹುಡುಗಿನಾಗ ದೇವಸ್ಥಾನಕ್ಕೆ ಬರೋದು ಸರ್, ಲೋನ್ ಇಸ್ಕೊರೋದು ನಿಜವಾದ ಮಾತೆ. ಆದ್ರೆ ಈ ತರ ಬಂದ್ಬಿಟ್ಟು ಅನ್ಯಾಯ ಮಾಡಬಾರ್ದು. 8 ಲಕ್ಷಕ್ಕೆ ಹೆಂಗ್ ಸರ್ 57 ಲಕ್ಷ ಹಾಕ್ತಾರೆ ಅವರು? ಅಲ್ಲ, ಯಾವ ಸೋಸಿದೆ ಅವ್ರಿಗೆ ಕಟ್ಟಕ್ಕೆ ಹೇಳ್ರಿ? ಈ ತರದ್ದು ತುಂಬಾ ಕಿತ್ತ ಆಗಿದೆ. ತುಂಬಾ ನಾನು ಎಷ್ಟೋ ನಲ್ಲಿ ಇದು ನ್ಯೂಸ್ನಲ್ಲಿ ನೋಡಿದೀನಿ. ಈ ವಯಸ್ಸಾದವ್ರು, ಈ ಮುದುಕಿ ಅವ್ರನ್ನ, ಈ ಮುದುಕರ್ನ ಏಮಾರಿಸಿ ಈ ತರ ಸೈನ್ ಇಸ್ಕೊಂಡು ಇಂಥ ಕೆಲಸಗಳು ಮಾಡ್ತಂತ ಬಹಳ ನ್ಯೂಸಲ್ಲಿ ನಾನು ನೋಡಿದ್ದೀನಿ.